ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ, ಮನಸಾತು ನಿನ ಮ್ಯಾಗ,
ಮನಸಾತ ನಿನ ಮ್ಯಾಗ,
ಮನಸಾತು ನಿನ ಮ್ಯಾಗ.
ಮನಸಾತು ನಿನ ಮ್ಯಾಗ.
ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನಡಿವಾಗ, ದೇವಲೋಕದಿಂದ ಅಪ್ಸರಸರಗೆ ಇಳಿದು ಬಂದಂಗ.
ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನಡೆಯುವಾಗ, ದೇವಲೋಕದಿಂದ ಅಪ್ಸರಸರಿಗೆ ಇಳಿದು ಬಂದಾಗ.
ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನಡಿವಾಗ, ದೇವಲೋಕದಿಂದ ಅಪ್ಸರಸರಗೆ ಇಳಿದು ಬಂದಂಗ.
ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನಡೆಯುವಾಗ, ದೇವಲೋಕದಿಂದ ಅಪ್ಸರಸರಿಗೆ ಇಳಿದು ಬಂದಾಗ.
ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನೆಟ್ಟ ಮಾಡಿದೆ ಮನದಾಗ,
ನೆಟ್ಟ ಮಾಡಿದೆ ಮನದಾಗ,
ನೆಟ್ಟ ಮಾಡಿದೆ ಮನದಾಗ,
ನೆಟ್ಟ ಮಾಡಿದೆ ಮನದಾಗ.
ಬಸವಣ್ಣನ ಜಾತ್ರಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡ್ದ ನೀ ಬರುವಾಗ ನವಿಲು ನಡಗಿ ನಡೆದಂಗ.
ಬಸವಣ್ಣನ ಜಾತ್ರ್ಯಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ.
ಬಸವಣ್ಣನ ಜಾತ್ರ್ಯಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡ್ದ ನೀ ಬರುವಾಗ ನವಿಲು ನಡಗಿ ನಡೆದಂಗ.
ಬಸವಣ್ಣನ ಜಾತ್ರ್ಯಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಾಗ.
ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ ಹೊಡೆದಂಗ.
ಮಂದಿ ಯಾಕೆ ಕುಣಿಯಾಕತ್ತಿ ಇಲ್ಲಿ?
ಸರ, ಇಲ್ಲೇ ರೋಡ್ ಹಿಡ್ದ ಹೊಂಟೀನ್ರಿ ಏನ.
ಹಾ. ಹಾ.
ರಾಜಾಪುರದಾಗ ಏನೋ ದುರ್ಗಾದೇವಿ ಜಾತ್ರೆ ಐತಂದ್ರ ಶಿಸ್ತ ಊಟ ಹೊಡದ್ನಿ.
ಹಾ. ಹಾ.
ನಮ್ಮ ಊರ್ ಬಸ್ ತಪ್ಪಿತ್ರಿ.
ಹಾ.
ಇಲ್ಲಿ ಬಸ್ ಸ್ಟ್ಯಾಂಡ್ ಮಲ್ಕೊಂಡಿನಿ. ಮತ್ತ ಇಲ್ಲಿ ಪೊಲೀಸ್ ಮಾಮಗಳು ಬಂದು ಬ್ಯಾಕ್ ಸೈಡ್ನಾಗ ಮಾಡಬಾರ್ದಂತೇಳಿ ರೂಮ್ನ್ಯಾಗ ಬಂದ್ ಮಕ್ಕೊಂದಿನ್ರಿ ಇಲ್ಲಿ.
ಹಾ, ಅಲ್ಲ, ರೂಮ್ನ್ಯಾಗ ಬಂದು ಮಕ್ಕೊಂಡ್ರೆ ಇಲ್ಲಿ ಏನು ಮಾಡಾಕ ಬಂದಿ?
ಸರ ಇಲ್ಲೇನೋ ಯಾರೋ ಮಾಮ ಬಂದಾನಂತ.
ಹಾ ಹಾ
ಸಾರಿ ರೀ, ಅಂದ್ರ ನಮ್ಮ ಸೈಡ್ ಬಹಳ ಪ್ರೀತಿ ಹೆಚ್ಚಾದ್ರ ಮಾಮ ಅಂತವ್ರಿ ನಾವು.
ಹಾ ಹಾ
ಇಲ್ಲೇನೋ ಸರ್ ಬಂದಾರಂತ್ರಿ, ಕಮ್ಮಿ ಖರ್ಚಿನ್ಯಾಗ ಬಿಗ್ ಬಜೆಟ್ ಪಿಕ್ಚರ್ ತೆಗ್ಯಾಕ ಬಂದಾರಂತ್ರಿ.
ಏ ನಾನ ಹಾ ಹಾ, ಏನಾತ ಈಗ ನಾ ತೆಗಿಯಾಕತ್ರ ನೀ ಎದಕ್?
ಸರ ನೀವರಿ ನಮಸ್ಕಾರ ರೀ. ಸರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಿನಗೆ ಯಾವ ಮಾಡತ್ತ ಸರ ಹೇಳ್ರಿ.
ಹಾ ಹಾ, ಅಲ್ಲ, ಈಗ ನಾನ ಕಮ್ಮ ಬಜೆಟ್ನಾಗ ಬಿಗ್ ಮೂವಿ ಮಾಡವ್ ನಾನ ಇಲ್ಲಿ.
ಹಾ ಸರ,
ಇಲ್ಲಿ ನಾ ಆಡಿಷನ್ ತಗೋಕ್ ಬಂದ, ನೀ ಎದಕ್ಕೆ ಬಂದಿ ಇಲ್ಲಿ?
ನಾ ಆಡಿಷನ್ ಕೊಡಾಕ್ ಬಂದನ್ರಿ.
ಆಡಿಷನ್ ಕೊಡಾಕ ಈ ಅವತಾರದಾಗ ಈ ಗೆಟಪ್ನ್ಯಾಗ ಆಡಿಷನ್ ಕೊಡುವಷ್ಟು ದಕ್ಕತೈತಿ ನಿನ್ ಕಡೆ?
ಹಾ, ಅಂದ್ರ ಸರ ಆಡಿಷನ್ ಕೊಡೋ ಮುಂದ ಫಿಗರ್ ಚಂದ ಕಾಣ್ಬೇಕಲ್ರಿ, ಅದಕ್ಕೆ ಹಿಂಗ ರೆಡಿ ಆಗಿ ಬಂದನ್ನ.
ಹಾ, ಇದು ಚಂದ ಕಾಣಕತ್ತೇನಿ?
ಏನಾಗೈತೆ ಸರ?
ಏ ಚಂದ ಐತಿ ಬಿಡಪ್ಪ. ಖರೆ ನಾವು ತಮ್ಮ, ನಾವು ಒಂದು ಚಿತ್ರ ಮಾಡಾಕತ್ತೇವಂದ್ರ ಅದಕ್ಕ ಸಕಲ ಕಲಾ ವಲ್ಲಭ ಅಂತ ಒಂದು ಕ್ಯಾರೆಕ್ಟರ್ ಹುಡುಕ್ಯಾಡಕತ್ತೇವ್ ನಾವು.
ಸರ ನನ್ನಂತೇಕ ಏನೇನು ಬೇಕು ಎಲ್ಲ ಕಲಾ ಅದಾವ್ರ ನನ್ನಂತೇಕ, ಎಲ್ಲ ಅದಾವ್ರಿ.
ಹಾ, ಎಲ್ಲ ಕಲಾ ಅದಾವು. ನಾ ಏನ್ ಕೇಳ್ತೇನೆ ಅದನ್ನ ಅಭಿನಯ ಮಾಡಿ ತೋರಿಸ್ತಿ.
ಹಾ ಸರ್.
ಆಯ್ತಪ್ಪ, ಈಗ ನಾವೊಂದು 3 ಕ್ಯಾರೆಕ್ಟರ್ ಕೊಡ್ತೇನೆ ನಿನಗೆ.
ಹಾ ರೀ,
ಅವು 3 ಕ್ಯಾರೆಕ್ಟರ್ ಮಾಡಿ ತೋರಿಸ್ಬೇಕು ನೀ.
ಮಾಡ್ತೇನ್ರಲ್ಲ.
ಆ 3 ಕ್ಯಾರೆಕ್ಟರ್ ಒಳಗೆ ನೀ ಏನಾರ ಕರೆಕ್ಟ್ ಆಗಿ ಅಭಿನಯಿಸಿದೆ ಅಂದ್ರ, ಆ ಕ್ಯಾರೆಕ್ಟರ್ ಕರೆಕ್ಟ್ ಆಗಿ ಜೀವ ತುಂಬಿದೆ ಅಂದ್ರ ನಿನ್ನ ನಮ್ಮ ಪಿಕ್ಚರ್ ಹಾಕೋಕೆ ನಡೀಲ್ ತಮ್ಮ, ನಾ ಹಾಕೋತೇನೆ ನಿನಗೆ.
ಹಾ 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 ಸರ್.
ಏನಾಗೈತೆ ಅಂತಂದ್ರ ಒಂದು ಕ್ಯಾರೆಕ್ಟರ್ ಕೊಡ್ತೇನೆ.
ಹಾ,
ಒಬ್ಬ ಅಪ್ಪ ಸತ್ತಿರ್ತಾನ.
ಯಾರಪ್ಪ ರೀ?
ನಿಮ್ಮ ಅಪ್ಪ.
ನಿಮ್ಮಪ್ಪ ರೀ?
ಏಯ್ ನಿಮ್ಮ ಅಪ್ಪ.
ನಮ್ಮಪ್ಪ.
ಅಪ್ಪ ಸತ್ತಿರ್ತಾನ, ಮಗ ಅದನ್ನ 3 ಕ್ಯಾರೆಕ್ಟರ್ ಮಾಡಿ ತೋರಿಸ್ಬೇಕು.
ಹಾ ರೀ. ಹಾ ರೀ.
ಹೆಂಗ? ಒಂದೇದು ಖುಷಿ ಒಳಗ, ನಿಮ್ಮ ಅಪ್ಪ ಸತ್ತು ಖುಷಿ ಒಳಗ ಆಕ್ಟ್ ಮಾಡಿ ತೋರಿಸ್ಬೇಕು.
ಹಾ ರೀ.
ಎರಡನೇದು ಬಹಳ ದುಃಖದೊಳಗ ತೋರಿಸ್ಬೇಕು. ಮೂರನೇದು ನಿಮ್ಮ ಅಪ್ಪ ಸತ್ತಾನ ಅಂದ ಬಳಕ ನಿನಗೆ ಸಿಟ್ಟಿನ್ಯಾಗ ನಿಮ್ಮ ಅಪ್ಪನ ಮುಂದೆ ನೀನು ಆಕ್ಟ್ ಮಾಡಿ ತೋರಿಸ್ಬೇಕು.
ಹಾ ರೀ ಸರ, ಮಾಡ್ತೇನ್ರಲ್ಲ.
ಇದನ್ನ 3 ಮಾಡಕ್ ಬರ್ತೈತಿ? ಹಾ, ಹಂಗಾರೆ ಇವು 3 ಕರೆಕ್ಟ್ ಆಗಿ ಮಾಡಿದೆ ಅಂದ್ರ ಇನ್ನೊಂದು ಟಾಸ್ಕ್ ಕೊಡ್ತೇನೆ, ಅದನ್ನ ಒಂದು ಮಾಡಿದೆ ಅಂದ್ರ ನಮ್ಮ ಕಮ್ಮ ಬಜೆಟ್ನಾಗ ಬಿಗ್ ಮೂವಿಗೆ ನೀನು ಹೀರೋ ಮಾಡ್ಕೋತೇವ್ ನಾವು.
ಹಾ ರೀ. ಹಾ ರೀ ಸರ, ಏನಾರ ಮಾಡಿ ನಿಮ್ದೊಳಗೆ ನಮ್ದು ಹಾಕೋರಿ, ನಿಮ್ದೊಳಗ.
ಹಾ ಹಾ, ಇಲ್ಲ ನಮ್ಮ ಚಿತ್ರದಾಗ ನೀನ್ ತಗೋತೇನೆ.
ಹಾ ಸರ್.
ಈಗ ಈ ಕುರ್ಚಿ ಮ್ಯಾಗ ನಿಮ್ಮ ಅಪ್ಪ ಕುಂತಾನ,
ಹಾ ರೀ.
ಇದು ಕುರ್ಚಿ, ಇಲ್ಲಿ ನಿಮ್ಮ ಅಪ್ಪನ ಹೆಣ ಐತಿ.
ಹಾ ರೀ. ಹಾ ರೀ.
ಇದನ್ನ ನೀ ಕರೆಕ್ಟ್ ಆಗಿ ಒಂದೇದ ನಿಮ್ಮ ಅಪ್ಪ ಸತ್ತಾನಂದ್ರ ನೀ ಆ ಕಡೆಯಿಂದ ಬರ್ಬೇಕು, ನಮ್ಮ ಕ್ಯಾಮರಾ ಈ ಕಡೆ ಐತಿ.
ಹಾ ರೀ. ಹಾ ರೀ.
ಒಂದೇದು ನೋಡಿಲಿ, ಬಹಳ ನಿಮ್ಮ ಅಪ್ಪ ಸತ್ತಿದ್ದಕ್ಕ ಖುಷಿ ಒಳಗ ಆಕ್ಟ್ ಮಾಡಿ ತೋರಿಸ್ಬೇಕು.
ಖುಷಿ ಒಳಗೆ.
ಹಾ, ಇದ ಹೆಣ ಐತಿ ಇದ್ರ ಮ್ಯಾಗ.
ಹಾ,
ಹಾ, ಒಳ್ಳೇದು. Ready, camera rolling, action.
ಹೆಂಗ ಸೈತ್ಯವ ಮಾರಾಯ, ಹೆಂಗ ಸೈತೀನಿ, ಹೆಂಗ ಸತ್ಯ? ಜೀವ ಹೋಗಿ ಸತ್ಯ. 2 ಎಕರೆ ಕಬ್ಬಿನ ಹೊಲ ಯಾರ ಹೆಸರಲ್ಲಿ ಹೆಚ್ಚಿದೆ ಅದನ್ನ?
ಇರ್ವಾತ್ ಹೇಳ, ನಾ ಯಾರ ಮುಂದೆ ಹೇಳುದಿಲ್ಲ ಹೇಳ. ಮತ್ತ ಅವ್ವನ್ ಗೋರ್ಮಾಳ ಸರ ಯಾರಿಗ್ ಕೊಟ್ಟಿನಿ? ಅವ್ವನ್ ಗೋರ್ಮಾಳ ಸರ ಆಮೇಲೆ ಗಂಟನ ಯಾರಿಗ್ ಕೊಟ್ಟಿನಿ ಹೇಳು ಮಾರಾಯ. ಅಪ್ಪಾಜಿ ಲೋಪರ ಲೋಪರ್ ನನ್ನ ಮಗನ ಡ್ಯಾಡಿ ಹೇಳು ಮಾರಾಯ ಹೇಳ.
ಏ ಕರೆಕ್ಟ್ ಕರೆಕ್ಟ್, ಚಪಾಳಿ ಬಿಡ್ರಿಪ್ಪ, ಚಳಕ್ ಚಪಾಳಿ ಬಿಡ್ರಿ. ಏ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ತಮ್ಮ.
ಹಾ
ಈಗ ಈಗ ಹೆಂಗತ್ತಲ್ಲ, ಈಗ ಬಹಳ ಸಿಟ್ಟಿಲೆ ಬರ್ಬೇಕು ನೀ.
ಹಾ ಹಾ ರೀ.
ನಿಮ್ಮಪ್ಪ ನಿನಗೆ ಹೇಳ್ದ ಸತ್ತಾನ, ಅದನ್ನ ಸಿಟ್ಟಿಲೆ ನೀ ಅಭಿನಯ ಮಾಡಿ ತೋರಿಸ್ಬೇಕು ನನ್ನ ಮುಂದೆ.
ಹಾ ಸರ್, ಮಾಡ್ತೇನ್ರಲ್ಲ.
ಫುಲ್ ರೆಡಿ ಆಗ್ಬೇಕು, ಒಳಗ ಪರಕಾಯ ಪ್ರವೇಶ ಆಗ್ಬೇಕು, ಹೌದಿಲ್ಲ?
ಹಾ ರೀ. ಹಾ ರೀ. ಹಾ ರೀ.
ಆಕ್ಷನ್.
ಏ ಯಾರು ಹೇಳಿ ಸತ್ತೀನಿ? ಬ್ಲೇಡಿ ರಾಸ್ಕಲ್ ಪೆಟ್ರೋಲ್ ಪಂಪ್ ಯಾರು ಹೇಳಿ ಸತ್ಯ? 2 ಎಕರೆ ಕಬ್ಬಿನ ಹೊಲ ಯಾರ ಹೆಸರಲ್ಲಿ ಹೆಚ್ಚಿದೆ ಹೇಳ್ತೀವೋ ಇಲ್ಲ ಅಂತಂದ್ರ ಇನ್ನೊಮ್ಮೆ ನಿನ್ನ ಕೊಲ್ಲಲು. ಮತ್ತ ಅವ್ವನ್ ಗೋರ್ಮಾಳ ಸರ ಯಾರ ಹೆಸರಲ್ಲೇ ಕೊಟ್ಟ, ಯಾರಿಗೆ ಆಂಟಿ ಕೊಟ್ಟಿದ್ದೀನಿ ಹೇಳ್ತಿಲ್ಲ?
ಕರೆ ಕರೆನ ಕೊಂಡು ಪಾಯ್.
ಹೇಳ್ತಿಲ್ಲ? ಹಾ
ಏ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಮಸ್ತ್ ಮಾಡಿದ್ಪ ಮಸ್ತ್ ಮಾಡಿದ್. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಬಿಡ್ಪ. ಕರೆ ಕರೆನ ಕೊಲ್ಲಾಕ ಬಿಡ್ತಮ್ಮ, ಕಮಿಟಿ ಯಾರು ಕುರ್ಚದಾವ.
ಹಾ ಸರ್.
ಮೂರನೇದ, ನಿಮ್ಮ ಅಪ್ಪ ಸತ್ತಿದ್ದಕ್ಕೆ ನಿನಗೆ ಬಹಳ ದುಃಖ ಆಗೈತಿ.
ಹಾ ರೀ.
ದುಃಖ ಹೆಂಗಂದ್ರ ನೀ ಅಳು ಕೊಡ್ತಕ್ಕ ಇಲ್ಲಿ ಕುಂತವ್ರೆಲ್ಲ ಅಳಬೇಕು, ಹಂಗ ಅಭಿನಯ ಮಾಡಿ ತೋರಿಸ್ಬೇಕ.
ಹಾ ಸರ್, ಮಾಡ್ತೇನ್ರಲ್ಲ.
ಈಗ ಎರಡೋದ್ರಾಗ ನಿಂದ 20-20% ಅಟ್ಟ ಬರೋಬ್ಬರ ಆಗೈತಿ, 100ಕ್ಕೆ 100 ಬರ್ಬೇಕು ಅಭಿನಯ.
ಹಾ ಸರ್. ಹಾ ರೀ.
ಓಕೆ, Rolling action.
ಹಾ ರೀ. ಲೋಪರ್ ನನ್ನ ಮಗನ ಡ್ಯಾಡಿ, 2 ಎಕರೆ ಕಬ್ಬಿನ ಹೊಲ ಯಾರ ಹೆಸರು ಬರ್ದಿಯೋ ನನ್ನಪ್ಪ. ಅವ್ವನ ಗೋರ್ಮಲ್ ಸರ ಯಾರು ಕೊಟ್ಟಿಯೋ ನನ್ನಪ್ಪ. ತಡ್ಕೊಳಕ್ಕಾಗೋತು. ನಮ್ಮವ್ವ ಏನ್ ಹೇಳುವ, ಅದಕ್ಕೆ ಗೃಹಲಕ್ಷ್ಮಿ ರೊಕ್ಕ ನಮ್ಮವ್ವನು ಎಲ್ಲ ನನಗ ಬರ್ತಾವೇನ.
ಏನು ಅಡ್ಡಿ ಇಲ್ಲಪ್ಪ, ಕರೆ ಕರೆ ಏನಾನ ಬಾಯಿ ಬಿಡಾಕೈತಿ ಮಳು ಕೊಡ್ತಕ್ಕೆ. ಇರ್ಲಿ ಬಾಯಿ, ಅವ್ರು ಮೂರು ಆಕ್ಟ್ ಮಾಡಿದ ಏನು ಅಡ್ಡಿ ಇಲ್ಲ.
ಹಾ ಸರ್.
ಈಗ ಒಂದ್ 50% ಏನೋ ಲೆಕ್ಕಕ್ಕೆ ಬಂದತ್ತಮ್ಮ.
ಹಾ ಸರ್.
ಈಗ ನಮ್ಮ ಪಿಕ್ಚರ್ ಏನಾದ್ರು ದೊಡ್ಡ ಸಕ್ಸಸ್ ಆತಂದ್ರ ನಿನ್ನ ಇಂಟರ್ವ್ಯೂ ತಗೋಕ್ ಬರ್ತಾರ, ಅವಾಗ ಇಂಗ್ಲೀಷ್ನಾಗ ಮಾತಾಡ್ಬೇಕು ನೀ.
ಹಾ ರೀ. ಹಾ ರೀ. ಸರ್, ಇಂಗ್ಲೀಷ್ನ್ಯಾಗ ಗೋಲ್ಡ್ ಮೆಡಲ್ ಸ್ಟೂಡೆಂಟ್ರನ.
ನೀ ಇಂಗ್ಲೀಷ್ನ್ಯಾಗ ಏನ್ ಕೇಳಿದ್ರೆ ಎಲ್ಲ ಹೇಳ್ತಿ.
ಹಾ ಸರ್. ಹಾ ರೀ. ಸರ, ಭಾಳ ಇಂಗ್ಲೀಷ್ ಮಾತಾಡೋದಕ್ಕನ ಸಾಲಿ ಬಿಡಿಸ್ಯಾರ ನನ್ನ.
ಹಾ, ಭಾಳ ಇಂಗ್ಲೀಷ್ ಮಾತಾಡೋಕ್ ಸಾಲಿ ಬಿಡ್ಸ್ಯಾರು.
ಒಟ್ಟ ಕುಂತ್ರ ನಿಂತ್ರ ಮಲ್ಕೊಂದ್ರ ಎದ್ದ ಅಡ್ಡಾಡ್ರು ಬರೀ ಇಂಗ್ಲೀಷ್ನಾರ ನನ್ನ ಸರ ಊರಾಗ್ರಿ. ಸಾಲ್ಯಾಗ ಭಾಳ ನೋಡಿ ನೋಡಿ ಹಂಗಾರ ಇವ್ ಇಲ್ಲಿರಾವಲ್ಲ, ಅಮೇರಿಕಾ ಆಮೇಲೆ ಫ್ರಾನ್ಸ್ ದೇಶನಾಗ ಇರಾವ ಅಂತೇಳಿ ನನ್ನ ಸಾಲಿ ಬಿಡಿಸ್ಯಾರ ಸರ್.
ಸಾಲಿ ಅಷ್ಟು ಇಂಗ್ಲೀಷ್ ಮಾತಾಡ್ತಿದ್ದಿ.
ಗಿಚ್ಚ್ರಿ.
ಹಿಂಗ ಇಂಗ್ಲೀಷ್ ಮಾತಾಡವ ಬೇಕಾಗಿತ್ತು ನನಗ.
ಹಾ ಸರ್.
ನಾ ಇಂಗ್ಲೀಷ್ ನಾ ಏನ್ ಕೇಳ್ತಾನೆ ಎಲ್ಲ ಇಂಗ್ಲೀಷ್ನಾಗ ಹೇಳ್ತಿ.
ನೋಡ್ರಲ್ಲ ಸರ.
ಏನ್ ಏನ್ ಅಡ್ಡಿ ಇದು ಹೇರ್ ಸ್ಟೈಲ್ ತೆಗಿಬೇಕು ನಿಂದ ಇದನ್ನ.
ಇಲ್ರಿ ಸರ.
ಮತ್ತ ಇಂಗ್ಲೀಷ್ ಮಾತಾಡ್ಬೇಕಂದ್ರ ನೀ ಬುಜ್ಜಲ್ ಅರಬ್ ಕಂಟ್ರಿಗತೆ ಕಾಣಬಾರದು. ಈಗ ಓಪನ್ ಬಂತ ನೋಡ್ರಿ, ಕರೆ ಕರೆ ಇಂಗ್ಲೀಷ್ ಮಾತಾಡ್ತಿ?
ಸರ ಮಾತಾಡ್ತೇನ್ರಲ್ಲ.
ಇಂಗ್ಲೀಷ್ ಎಲ್ಲ ಆಕ್ಟ್ ಬರ್ತೈತಿ?
ಹಾ ರೀ.
ಇಂಗ್ಲೀಷ್ನ ಏನ್ ಕೇಳಿದ್ರ ಹೇಳ್ತಿ?
ಓಹೋ,
ಏನ್ ಅಡ್ಡಿಲ್ಲ, ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡ್ರಿಪ್ಪ, ಇಂಗ್ಲೀಷ್ ಎಲ್ಲ ಮಾತಾಡ್ತಾನಂತ. ಇವ್ ಇಂಗ್ಲೀಷ್ ಎಷ್ಟು ಕರೆಕ್ಟ್ ಮಾತಾಡ್ತಾನ, ಜೋರಾಗಿ ಚಪ್ಪಾಳೆ ಹೊಡಿಬೇಕಾ ಮತ್ ನೀವು? ಇಂಗ್ಲೀಷ್ನ್ಯಾಗ ನಾ ಏನ್ ಕೇಳಿದ್ರೆ ಹೇಳ್ತಿಲ್ಲ ನೀ?
ಹೇಳ್ತೇನೆ ಸರ.
ಇಂಗ್ಲೀಷ್ನ್ಯಾಗ ಇವಕ್ಕೆ ಏನಂತಾರು?
ಕೂದಲ್ಸ್ ಕೂದಲ್ಸ್
ಇವಕ್ಕ
ಕೂದಲ್ಸ್
ಕೂದಲ್ಸ, ನೂಡಲ್ಸು, ಕೂದಲ್ಸು, ಕೂದಲ್ಸ್.
ಕೂದಲ್ಸ್
ಇದಕ್ಕೇನಂತಾರ?
ಕೂದಲ್ಸ್.
ಇದಕ್ಕೇನಂತಾರ?
ಹನೀಸ್ ಹನೀಸ್.
ಅನೀಸ್. ಇದಕ್ಕೇನಂತಾರ?
ಚಸ್ಮಾಸ್.
ಬದಮಾಸ್.
ನಾಟ್ ಬದ್ಮಾಸ್, ಓನ್ಲಿ ಚಸ್ಮಾಸ್.
ಚಲೋ ಇಂಗ್ಲೀಷ್ ಬರಬರ ಐತ್ರಿ ಇಂಗ್ಲೀಷ. ಮತ್ತೆ ಬರಬ್ಬರ ಐತ್ರಿ ಹೇಳ್ರಪ್ಪ.
Bloody rascal petrol pump.
ಚಲೋ ಇಂಗ್ಲೀಷ್ ಬಿಟ್ಟು ಇದಕ್ಕೇನಂತಾರ?
ಮೂಗ್ಸ್ ಮೂಗ್ಸ್.
ಮಸ್ತ್ ಇಂಗ್ಲೀಷ್ ಪಾ. ಇದಕ್ಕೇನಂತಾರ?
Missus.
Missus.
Not missus, only missus.
ಚಲೋ ಇಂಗ್ಲೀಷ್ ಪಾ ಇದು. ಇದಕ್ಕೇನಂತಾರ?
ಗದ್ಸ್ ಗದ್ಸ್ ಗದ್ಸ್.
ವಾ ವಾ ವಾ, ಏನ್ ಇಂಗ್ಲೀಷ್ ಪಾ. ಇದಕ್ಕೇನಂತಾರ?
ತುಟೀಸ್.
ಅದ್ರ ಒಳಗಿಂದಕ್ಕ
ಮುಂದಿನ ಹಲ್ಸ್ ಅಂಡ್ ದೌಡಿ ಹಲ್ಸ್.
ಭಾರಿ ಇಂಗ್ಲೀಷ್ ಮಾತಾಡೋ ಸಿಕ್ಕಪ್ಪ ನನಗ. ಏನ್ ಅಡ್ಡಿ ಇಲ್ಲ ತಮ್ಮ. ಇದಕ್ಕೇನಂತಾರ?
ಯದಿಸ್ ಯದಿಸ್ ಯದಿಸ್.
ಇದಕ್ಕೇನಂತಾರ?
ಹೊಟ್ಟೀಸ್. ಸರ ಕೆಳಗಡೆ ಬರಬೇಡ್ರಿ, ನೀರಾವರಿ ಪ್ರದೇಶ ಐತ್ರಿ ಇಲ್ಲಿ. ಅಲ್ಲಿ ಬರ್ಬೇಕಂದ್ರೆ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪರ್ಮಿಷನ್ ತಗೊಂಡ್ ಬರ್ಬೇಕು ನೀವು.
ಏ ತಮ್ಮ, ಏನ್ ಅಡ್ಡಿ ಇಲ್ಲ. ಈ ಏನಾರ ಮೆಮಿಕ್ರಿ ಮಾಡಕ್ ಬರ್ತೈತಿ ನಿಂಗ?
ಸರ ಆಕಳ ಗಂಡ ಯಾರ್ರಿ?
ಹಾ, ಆಕಳ ಗಂಡ ಹೋರಿ,
ಹೋರಿ. ಕೋಳಿ ಗಂಡ?
ಕೋಳಿ ಗಂಡ ಹುಂಜ.
ಆಡಿನ ಗಂಡ?
ಹೋ ಅಂತಂತ ನೋಡಿ.
ಹಂಗ ಆಡ ಆಮೇಲೆ ಆಡಿನ ಗಂಡ ಹೋತ ಪ್ರೀತಿ ಮಾಡು ಮುಂದ ಹೆಂಗ ಮಾಡ್ತಾವನ್ನ ತೋರಿಸ್ತಾನ ಸರ ನಾ.
ಹಾ ಹಾ, ಅಭಿನಯ ಮಾಡಿ ತೋರಿಸ್ತಿ?
ಹಾ ಸರ.
ಏ ವೆರಿ ಗುಡ್, ತೋರ್ಸು.
ಬಾ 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 ಬಾ.
ಶುದ್ಧ ಅದು ಭಾರಿ ಮೆಮಿಕ್ರಿ ಮಾಡ್ತಿ ಬಿಡ್ತಮ್ಮ. ಏನ್ ಅಡ್ಡಿ ಇಲ್ಲ. ಏನ್ ಗುರ್ತಾತ ನಿಮ್ದು ಮೆಮಿಕ್ರಿ? ಏ ಅನ್ನ ನೋಡ್ಲಿ ಕರೆ ಅದು.
ಆಡ ಆಮೇಲೆ ತಾಡಿನ ಗಂಡ ಪ್ರೀತಿ ಮಾಡು ಮುಂದೆ ಹಿಂಗ್ ಸೌಂಡ್ ಮಾಡ್ತಾರ ಸರ್.
ಓಹೋ, ಹಿಂಗ್ ಸೌಂಡ್. ಈಗ ಒಂದನೇ ಅಡಿಷನ್ದಾಗ ನೀ ಪಾಸ್ ಆಗಿ ಇನ್ನೊಂದು ಮೆಗಾ ಆಡಿಷನ್ ಅಂತ ತಗೋತೇವೆ ನಾವು.
ಹಾ ಸರ್. ಹಾ ಸರ್.
ಅದ್ರ ಒಳಗ ಪಾಸ್ ಆದೆ ಅಂದ್ರ ನಿನ್ ಹೀರೋ ಮಾಡ್ತಾನ.
ಹಾ ರೀ. ಹಾ ರೀ.
ಈಗ ಇನ್ನೊಂದು ಇಂಟರ್ವ್ಯೂ ಬರ್ತಿಲ್ಲ, ಮೆಗಾ ಆಡಿಷನ್ ಬರ್ತಿಲ್ಲ, ಅದು ನಿನಗ ನಾವು ಫೋನ್ ಮಾಡಿ ಹೇಳ್ತೇವೆ, ಆ ಆಡಿಷನ್ ಬರುತ್ತೆ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಅವಾಗ ಏನಾರ ನೀ ಸೆಲೆಕ್ಟ್ ಆದೆ ಅಂದ್ರ ನಮ್ಮ ಪಿಕ್ಚರ್ಗೆ ನೀನ ಹೀರೋ.
ಹಾ ರೀ.
ಈಗ ಏನೈತ್ಲ, ಈಗ ಹೋಗಿ ಬಾ, ನಾ ಫೋನ್ ಹಚ್ಚಿ ಹೇಳ್ತೇವೆ ನಿಂದ ವಿಡ್ರಾ ನಿಂದ ವಿಳಾಸ.
ಹಾ ಸರ್. ಹಾ ರೀ. ರಸಿಕಾ
ಹಾ ಹಾ, ಮತ್ತ ಇದೇನೋ ರಸಿಕ ಮಾಡಿದಲ್ಲ ಇನ್ನೂ ಕಲಾ.
ಸರ್. ಹ್ಞೂ ಏನ್ರಿ? ಸ್ವಲ್ಪ ಇದಾಕತ್ತ.
ಈಗ ತಡಿ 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 ತಡಿ, ಈಗ ಬಸ್ ಫ್ರೀ ಆಗ್ಯಾವ.
ಹಾ ಸರ್. ರಸಿಕಾ
ತಡಿಯೋ, ಹೇಳೋದು ಕೇಳ.
ಸರ್ ಹೇಳ್ರಿ.
ಇನ್ನ ಅಡಿಷನ್ ತಗೋಕತ್ತಾನೆ.
ಹಾ ರೀ.
ಈಗ ಬಸ್ ಫ್ರೀ ಆಗ್ಯಾವ.
ಹಾ ರೀ.
ಯಾರ ಅವಾಗಳಿಗೆ ಅಕ್ಕಗಳಿಗೆ.
ಹಾ ರೀ.
ಈಗ ಬಸ್ನ್ಯಾಗ ಅವಾಗಳು ಅಕ್ಕಗಳು ಜಗಳನು ಬಾಳ್ ನೋಡ್ತೇವೆ.
ಸರ ಅದನ್ನ ಬಾಳ್ ನೋಡ್ತೇನ್ರಿ ನಾ, ಅದನ್ನ ಬಾಳ್ ನೋಡ್ತೇನ್ರಿ.
ಹಾ
ಅಕ್ಕಗಳು ಬಸ್ ಫ್ರೀ ಆದಾಗ ಒಬ್ರ ಬಾಜು ಒಬ್ರು ಕುಂತ ಊರಿಗೆ ಹೋಗು ಮುಂದ್ ಹೆಂಗ್ ಮಾತಾಡ್ತಾರಂದ್ರಿ ನೀವು?
ಹಾ, ಹೆಂಗ್ ಮಾತಾಡ್ತಾರ?
ಏನ ಅಯ್ಯಕ್ಕ ಊರಿಗೆ ಹೊಂಟಿ, ಬಾಳ ದಿವ್ಸಕ್ ಭೇಟಿ ಇಲ್ಲ ಯಾಕ ದಗದ.